ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಐತಿಹಾಸಿಕ ನಗರದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮ. ವಿಜಯಪುರ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ರಾಷ್ಟ್ರ ಧ್ವಜಾರೋಹಣ ಮಾಡಲಾಯಿತು. ಜಿಲ್ಲಾ ಉಸ್ತುವಾರಿ ಸಚಿವ ಎಂಬಿ ಪಾಟೀಲ್ ಅವರು ಧ್ವಜಾರೋಹಣ ನೆರವೇರಿಸಿದರು. ಪರೇಡ್ ತಂಡಗಳು, ಸಾರ್ವಜನಿಕರಿಂದ ಗೌರವ ವಂದನೆ ಸ್ವೀಕರಿಸಿದರು ಸಚಿವ ಪಾಟೀಲ್ ಅವರು. ಇನ್ನು ವಿವಿಧ ಶಾಲಾ ವಿದ್ಯಾರ್ಥಿಗಳು ನೃತ್ಯ ಪ್ರದರ್ಶನ ಮಾಡಿದರು. ಜಿಲ್ಲಾಧಿಕಾರಿ ಟಿ ಭೂಬಾಲನ್ ಅವರು, ಎಸ್ಪಿ ಋಷಿಕೇಶ್ ಸೋನಾವಣೆ ಸೇರಿದಂತೆ ಅನೇಕ ಗಣ್ಯರು ಭಾಗಿಯಾಗಿದ್ದರು.
ಬಸನಗೌಡ ರಾಮನಗೌಡ ಪಾಟೀಲ್ ಸಾಹೇಬ್ರವರು, ಮೊನ್ನೆ ಸಂಸದರಾಗಿರ್ತಕ್ಕಂಥ ರಮೇಶ್ ಜಿಗಜಿಣಗಿ ಸಾಹೇಬ್ರವರು, ಮೇಯರ್ ಮೇಡಮ್ ಅವರು.
ರಾಷ್ಟ್ರೀಯ ವಂದನಾ
ಮೂರನೆಯ ತಂಡ ನಾಗರಿಕ ಪೊಲೀಸ್ ಪಡೆ, ಶ್ರೀ ಸೀತಾರಾಮ್ ಲವಾಣಿ ಪಿಎಸ್ಐ, ಆದರ್ಶ್ ನಗರ್ ಪೊಲೀಸ್ ಠಾಣೆ. ಗೌರವ ವಂದನೆಗೆ ವೇದಿಕೆಯ ಮುಂಭಾಗದಲ್ಲಿ. ನಾಲ್ಕನೆಯ ತಂಡ ಗೃಹ ರಕ್ಷಕ ದಳ, ಎಡಿ ಮೋತಿಭಾಯಿ, ಸಾರ್ಜೆಂಟ್ ಶ್ರೀ ಶಿವಾನಂದ್ ಶಿರೂರ್ ಸಮಾಧ್ಯಕ್ಷರ ಮಾರ್ಗದರ್ಶನದಲ್ಲಿ. ಅರಣ್ಯ ಇಲಾಖೆ ಶ್ರೀ ಮಹೇಶ್ ಪಟ್ಟಲ್ಗಿ ಡಿಆರ್ಎಫ್ಒ. ಅಗ್ನಿಶಾಮಕ ಇಲಾಖೆ ಗುರುಪಾದಪ್ಪ ತೆಗಿ ಅಗ್ನಿಶಾಮಕ ಠಾಣಾಧಿಕಾರಿ. ಸೈನಿಕ ಶಾಲೆ ವಿಜಯಪುರ ಕುಮಾರ್ ಮೃಣಾಲ್ ಕಲಾದ್ಗಿ, ಥರ್ಡ್ ಆಫೀಸರ್ ಮಯೂರ್ ಕಲಾಲ್, ಶ್ರೀ ಸತೀಶ್ ಜತ್ತಿಯವರ ಸಹಕಾರದಲ್ಲಿ. ಎನ್ಸಿಸಿ ಹಿರಿಯರ ವಿಭಾಗ ಎಸ್ ಯು ಒ ಚೇತನ್ ಮುತ್ತೂರ್, ಹವಾಲ್ದಾರ್ ಜಿತೇಂದ್ರ ಸಿಂಗ್ ಅವರ ನೇತೃತ್ವದಲ್ಲಿ. ಸಂಗನಬಸವ ಅಂತಾರಾಷ್ಟ್ರೀಯ ಶಾಲೆ ಕವಲ್ಗಿ ಬಾಲಕಿಯರ ತಂಡ ಕುಮಾರಿ ಪ್ರಾಪ್ತಿ ಗುಂತೂರೆ ಸಾಯಿಬಣ್ಣ ಅಡವಿ ಅವರ ನೇತೃತ್ವದಲ್ಲಿ. ಬಿಎಲ್ಡಿ ಬಾಲಕಿಯರ ಪ್ರೌಢಶಾಲೆ ವಿಜಯಪುರ ಪುಷ್ಪಾ ಪಾಟೀಲ್, ಮಾರ್ಗದರ್ಶನ ಸಂತೋಷ್ ಕುಮಾರ್ ಎಸ್ ಶೆಟ್ಟಿ ಅವರ ನೇತೃತ್ವದಲ್ಲಿ. ಶಾಂತಿನಿಕೇತನ ಸಿಬಿಎಸ್ಇ ಇಂಟರ್ನ್ಯಾಷನಲ್ ಶಾಲೆ ಪ್ರಜ್ವಲ್ ಗೊರ್ಚಾ ಅವರ ನಾಯಕತ್ವದಲ್ಲಿ ಅನಿಲ್ ಕುಮಾರ್ ಸಹಕಾರದಲ್ಲಿ ತಂಡ ಗೌರವ ವಂದನೆಯನ್ನ ಸಲ್ಲಿಸಿದರೆ. ಸಂಗನಬಸವ ಅಂತಾರಾಷ್ಟ್ರೀಯ ಶಾಲೆ ಕವಲ್ಗಿ ಬಾಲಕರ ವಿಭಾಗ ಪ್ರತೀಕ್ ಗೌಡ್, ಶ್ರೀ ಸಾಯಿಬಣ್ಣ ಅಡ್ ಅಡವಿಯವರ ಸಹಕಾರದಲ್ಲಿ ಎಚ್ ಪಿ ಎಸ್ ಶಾಂತಿನಗರ ತೊರವಿ ಸ್ನೇಹ ಪೂಜಾರಿ, ಶ್ರೀಮತಿ ಎಲ್ ಎಲ್ ತೊರವಿ ಅವರ ಸಹಕಾರದಲ್ಲಿ ಮಹಾತ್ಮ ಗಾಂಧಿ ಪ್ರೌಢಶಾಲೆ ವಿಜಯಪುರ ಸಾಗರ್ ಹಿಪ್ಪರ್ಗಿ ಎಸ್ ಎಫ್ ಚೌಹಾಣ್ ಅವರ ನೇತೃತ್ವದಲ್ಲಿ ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಶ್ರೀ ರುಕ್ಮಾಂಗದ ಪ್ರಾಥಮಿಕ ಶಾಲೆ ಅಜಮತ್ ಬಾಂಗಿ ಎಲ್ ಕೆ ಕುಲಕರ್ಣಿಯವರ ಮಾರ್ಗದರ್ಶನ. ಕೆಜಿ ಎಚ್ ಪಿ ಎಸ್ ಹನ್ನೆರಡು ದರ್ಗಾ ನಾಜ್ಮಿನ್ ಹವಲ್ದಾರ್ ಶ್ರೀಮತಿ ಎಂ ಎಂ ತೆಲ್ಗಿಯವರ ಸಹಕಾರದಲ್ಲಿ ಶ್ರೀ ಜಗಜ್ಯೋತಿ ಬಸವೇಶ್ವರ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಪುಲಕೇಶಿ ನಗರ ಉಮೀರ್ ಇನಾಮದಾರ್ ಎಸ್ ಎಲ್ ರಾಠೋಡ್ ಇವರ ಸಹಕಾರದಲ್ಲಿ ಗೌರವ ವಂದನೆಯನ್ನು ಸಲ್ಲಿಸಿದರೆ, ಸೆಂಟ್ ಜೋಸೆಫ್ ಶಾಲೆ ಶ್ರೀಧರ್ ನಾವಿ ಅನಿಲ್ ತೊರ್ವಿ ಅವರ ಸಹಕಾರದಲ್ಲಿ ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಸ್ಕೌಟ್ ಮತ್ತು ಗೈಡ್ಸ್ ತಂಡ ಸಾವಿತ್ರಿ ಪವಾರ್, ಶ್ರೀಮತಿ ಪ್ರೀತಿ ಕಾಳೆಯವರ ಸಹಕಾರದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ರೆ, ಸರ್ಕಾರಿ ಕೃಷಿ ಆಧಾರಿತ ಬಾಲಮಂದಿರ ಹಿರಿಯರ ವಿಭಾಗ ಆಕಾಶ್ ರಾಠೋಡ್, ಶ್ರೀಶೈಲ್ ಬಿರಾದರ್ ಅವರ ಸಹಕಾರದಲ್ಲಿ ಕೆಜಿ ಎಂ ಪಿ ಎಸ್ ತೊರವಿ ಕುಮಾರಿ ದೀಕ್ಷಾ ಮನಗೋಳಿ, ಡಾಕ್ಟರ್ ನಂದಾ ತಿಕೋಟಿಕರ್ ಅವರ ನೇತೃತ್ವದಲ್ಲಿ. ಹಾಗೆಯೇ ದಿವ್ಯಾಂಗ ಚೇತನ ಮಕ್ಕಳು ಬಹಳ ವಿಶೇಷವಾಗಿ ಶ್ರೀಮತಿ ವಿಜಯಲಕ್ಷ್ಮಿ ಸರ್ವೋತ್ತಮ ದೇಶಪಾಂಡೆ ಶಿಕ್ಷಣ ಮತ್ತು ಸಮಾಜ ಕಲ್ಯಾಣ ಸಂಸ್ಥೆ ಪ್ರಶಾಂತ್ ದೇಶಪಾಂಡೆ ಸಂಚಾಲಕರ ಒಂದು ಸಹಕಾರದಲ್ಲಿ ನಮ್ಮ ಮಕ್ಕಳು ಬಹಳ ಅದ್ಭುತವಾಗಿ ಇವತ್ತಿನ ಬೆಳಗಿನ ಜಾವನೆ ಬಂದು ಇಲ್ಲೆಲ್ಲ ತಮ್ಮ ಸಿದ್ಧ.
ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ನೆರೆದಿರುವಂತಹ ವಿಜಯಪುರ ಜಿಲ್ಲೆಯ ಸಮಸ್ತ ಜನಸಮೂಹಕ್ಕೆ ಗೌರವಪೂರ್ವಕ ನಮಸ್ಕಾರಗಳು. ಬ್ರಿಟಿಷರ ದಾಸ್ಯ ಸಂಕೋಲೆಯಿಂದ ಭಾರತ ದೇಶ ಬಂಧ ಮುಕ್ತಗೊಂಡು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.